ವ್ಯಾಪಾರನೇ ಇಲ್ಲದೆ ಬರೀ ಕನಸನ್ನ ಮಾರಾಟ ಮಾಡೋ ಮೂಲಕ ನೂರ ನಾಲ್ಕು ಕೋಟಿ ಸಾಮ್ರಾಜ್ಯವನ್ನ ಅಸ್ಮಿತಾ ಪಟೇಲ್ ನಿರ್ಮಾಣ ಮಾಡಿದ್ ಹೇಗೆ? ದಿನಕ್ಕೆ ಕೇವಲ ಹದಿನೈದು ನಿಮಿಷಗಳ ವ್ಯಾಪಾರದಿಂದ ನಿಜವಾಗಿಯೂ ಶೇಕಡ ನಲವತ್ತರಷ್ಟು ಲಾಭ ಗಳಿಸೋದಿಕ್ಕೆ ಸಾಧ್ಯ ಇದೆಯಾ? ಜನರು ಇಂತಹ ಸ್ಕೀಮ್ಗಳಿಗೆ ಮತ್ತೆ ಮತ್ತೆ ಹೇಗೆ ಬಲಿಯಾಗ್ತಾರೆ? ಸಾವಿರಾರು ಹೂಡಿಕೆದಾರರು ಸತ್ಯಾಂಶವನ್ನ ಪರಿಶೀಲಿಸದೆ ಸ್ವಯಂ ಘೋಷಿತ ಈ ಅಸ್ಮಿತಾ ಪಟೇಲ್ ಅನ್ನ ನಂಬಿದ್ ಹೇಗೆ? ಸೆಬಿ ಅಸ್ಮಿತಾ ಪಟೇಲ್ ಅನ್ನ ಬ್ಯಾನ್ ಮಾಡಿದ್ ಯಾಕೆ ಮತ್ತೆ ತನಿಖೆಯಿಂದ ಬಯಲಾದಂತಹ ಆಕೆಯ ನಿಜ ಬಣ್ಣ ಏನು? ಯಾವತ್ತಿಗೂ ಫಲ ನೀಡಿದ ಟ್ರೇಡಿಂಗ್ ಕೋರ್ಸ್ಗಾಗಿ ಜನರು ಸಾಲಗಳನ್ನ ತೆಗೆದುಕೊಂಡು ಭಾರಿ ಇ ಎಂ ಐಗಳನ್ನ ಪಾವತಿಸಿದ್ ಹೇಗೆ? ಅಸ್ಮಿತಾ ಪಟೇಲ್ ಹೇಳ್ಕೊಂಡಿದ್ದೆಲ್ಲ ನ್ಯಾಯಸಮ್ಮತ ಆಗಿದ್ರೆ ಐದು ವರ್ಷಗಳಲ್ಲಿ ಆಕೆಯ ನಿಜವಾದ ವ್ಯಾಪಾರ ಲಾಭ ಕೇವಲ ಹನ್ನೆರಡು ಲಕ್ಷ ಯಾಕಿರ್ತಾ ಇತ್ತು? ಷೇರು ಮಾರುಕಟ್ಟೆ ಹಗರಣದ ಮುಂದಿನ ಬಲಿಪಶು ಆಗೋದನ್ನ ತಪ್ಪಿಸೋದಿಕ್ಕೆ ಜನರು ಯಾವ ಎಚ್ಚರಿಕೆ ಚಿಹ್ನೆಗಳನ್ನ ವಹಿಸಬೇಕು? ಮೊದಲೇ ಶೇರ್ ಮಾರುಕಟ್ಟೆ ಪಾತಾಳಕ್ಕೆ ಹೋಗ್ತಾ ಇರುವಾಗ ಅಲ್ಲಿಂದಲೇ ಅಸ್ಮಿತಾ ಪಟೇಲ್ ಅನ್ನುವ ಆಕೆಯ ಒಂದು ಮಹಾ ಹಗರಣವೊಂದು ಬಯಲಾಗಿದೆ. ಈ ಸ್ಕ್ಯಾಮ್ ಕುರಿತ ಖ್ಯಾತ ಯೂಟ್ಯೂಬರ್ ಮೋಹಕ್ ಮಂಗಲ್ ಇಡೀ ದಾಖಲೆಗಳನ್ನು ಆಧರಿಸಿ ವಿಡಿಯೋ ಮಾಡಿದ್ದಾರೆ. ಅದರ ಮುಖ್ಯಾಂಶಗಳನ್ನು ನಾವಿಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಸುಲಭ ಲಾಭ, ದೊಡ್ಡ ಆದಾಯದ ಹೆಸರಲ್ಲಿ ಜನರು ಮತ್ತೆ ಮತ್ತೆ ಮೋಸ ಹೋಗ್ತಾ ಇರೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ, ಏನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನಿಮಗೆ ಸುಲಭವಾಗಿ ಲಾಭ ಮಾಡ್ಕೊಳ್ಳೋದನ್ನ ಕಲಿಸ್ತೀನಿ ಅಂತ ಹೇಳ್ದವಳು ದೊಡ್ಡ ಪಾಠವನ್ನೇ ಕಲಿಸ್ಬಿಟ್ಟಿದ್ದಾಳೆ. ಅಸ್ಮಿತಾ ಪಟೇಲ್ ತನ್ನ ಟ್ರೇಡಿಂಗ್ ಕೋರ್ಸ್ ಅನ್ನ ಜನರಿಗೆ ಮಾರಾಟ ಮಾಡೋ ಮೂಲಕ ನೂರ ನಾಲ್ಕು ಕೋಟಿ ಗಳಿಸಿದ್ದಾರೆ. ಆದ್ರೆ ಆಕೆಯನ್ನ ನಂಬಿದವ್ರ ಕಥೆ ಏನಾಗಿದೆ ಗೊತ್ತಾ? ಹದಿನೇಳು ಲಕ್ಷ ಸಾಲಕ್ಕೆ ನಾನು ಇನ್ನೂ ಇಪ್ಪತ್ತ್ ಮೂರು ಲಕ್ಷಗಳನ್ನ ಬಡ್ಡಿಯೊಂದಿಗೆ ಪಾವತಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ ಬಲಿಪಶು ಆದಂತ ಒಬ್ರು. ಅಸ್ಮಿತಾ ಪಟೇಲ್ ತನ್ನನ್ನ ತಾನು ಷೇರು ಮಾರುಕಟ್ಟೆಯ she wolf ಅಂತ ಕರೆದುಕೊಳ್ತಾ ಇದ್ದದ್ದು ಮತ್ತೆ ಜನ ಎಲ್ಲ ಯಾಮಾರಿದ್ದು ಈಗ ಬಹುದೊಡ್ಡ ಹಗರಣವೊಂದರ ಕಥೆ. ಟ್ರೇಡಿಂಗ್ ಕೋರ್ಸ್ಗಾಗಿ ಸಾವಿರಾರು ಜನರನ್ನ ಹಣ ನೀಡುವಂತೆ ಆಕೆ ಮನವೊಲಿಸಿದ್ದೆ ಬಹಳ ಕುತೂಹಲಕಾರಿ. ನೀವು ಶ್ರೀಮಂತರಾಗೋದಿಕ್ಕೆ ಬಯಸಿದ್ರೆ ನನಗೆ ನಿಮ್ಮ ಉಳಿತಾಯ, ಹೂಡಿಕೆಗಳು ಮತ್ತೆ ನಿಮ್ಮ ದಿನದ ಕೇವಲ ಹದಿನೈದು ನಿಮಿಷಗಳನ್ನ ಕೊಡಿ ಸಾಕು ಅಂತ ಹೇಳ್ತಿದ್ದ ಆಕೆಯ ಮಾತೆ ಮಾಯಾಜಾಲದಂತಿರ್ತಾ ಇತ್ತು. ಮುಂದಿನ ಏಳು ತಿಂಗಳಲ್ಲಿ ನೀವು ಏನೇ ವ್ಯಾಪಾರ ಮಾಡಿದ್ರು ನೀವು ನನ್ನೊಂದಿಗೆ ವ್ಯಾಪಾರ ಮಾಡ್ತೀರಿ ಅನ್ನುವಂಥ ಭ್ರಮೆ ಬಿತ್ತಿದ್ದಂತೂ ಚಮತ್ಕಾರನೇ ಆಗಿತ್ತು. ನಿಮ್ಮ ಬಳಿ ಹಣ ಇಲ್ಲದೆ ಇದ್ರೆ ಹೊರಗಿನಿಂದ ಹಣವನ್ನು ತೆಗೆದುಕೊಳ್ಳಿ, ಪ್ರತಿ ವರ್ಷ ನಿಮಗೆ ಶೇಕಡ ನಲವತ್ತರಷ್ಟು ಲಾಭ ಸಿಗುತ್ತೆ ಅಂತ ನಾನ್ ಖಾತರಿ ನೀಡ್ತೀನಿ ಅಂತ ಹೇಳಿದ್ರು. ದೊಡ್ಡ ದೊಡ್ಡ ಜನನೇ ತಮ್ಮ ಉದ್ಯೋಗವನ್ನ ತೊರೆದಿದ್ದಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನ ಗಳಿಸಬಹುದು ಅನ್ನುವಂಥ ಆಸೆ ಹುಟ್ಟಿಸ್ತಾ ಇದ್ರು. ಜೆ ಪಿ ಮಾರ್ಗನ್ ಮಾಜಿ ಉಪಾಧ್ಯಕ್ಷರು ತಮ್ಮ ಮೂವತ್ತು ಲಕ್ಷ ರೂಪಾಯಿಗಳನ್ನ ಮೂರು ಕೋಟಿಗಳನ್ನಾಗಿ ಪರಿವರ್ತಿಸಿದ್ರು ಅನ್ನುವಂಥ ಕಥೆಯನ್ನ ಹೇಳಿದ್ರು. ಬಾಲಿವುಡ್ ಸೆಲೆಬ್ರಿಟಿಗಳು, ಯೂಟ್ಯೂಬರ್ಗಳೆಲ್ಲ ಆಕೆಯ ಜೊತೆಗಿದ್ದಂಥ ಫೋಟೋಗಳಿವೆ. ಕಪಿಲ್ ದೇವ್ ಅವರನ್ನ ಕೂಡ ಆಕೆ ಮೋಟಿವೇಶನಲ್ ಸ್ಪೀಚ್ ಮಾಡೋದಕ್ಕೆ ಆಹ್ವಾನಿಸಿದ್ರು. ಎಲ್ರಿಗೂ ತಾನು ಒಬ್ಬ ಟಾಪ್ ಟ್ರೇಡರ್ ಅಂತ ಆಕೆ ಹೇಳ್ಕೊಳ್ತಾ ಇದ್ರು. ತನ್ನದು ಇನ್ನೂರ ಎಂಬತ್ತು ಕೋಟಿಯ ವ್ಯವಹಾರ ಅಂತ ಹೇಳ್ಕೊಳ್ತಿದ್ರು ಆಕೆ.
ಆದ್ರೆ ಕಡೆಗೆ ಎಲ್ಲ ಬಣ್ಣನೂ ಬಯಲಾದಾಗ ಗೊತ್ತಾದಂಥ ಅಸಲಿಯತ್ ಏನ್ ಗೊತ್ತಾ? ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಐದು ವರ್ಷಗಳಲ್ಲಿ ಆಕೆ ಮಾಡಿದ್ದು ಇನ್ನೂರ ಎಂಬತ್ತು ಕೋಟಿ ರೂಪಾಯಿಗಳ ವ್ಯವಹಾರ ಅಲ್ಲ, ಬದಲಿಗೆ ಅದು ಬರೀ ಹದಿನೈದು ಕೋಟಿ ವ್ಯಾಪಾರ ಮತ್ತೆ ನಿವ್ವಳ ಲಾಭ ಹನ್ನೆರಡು ಲಕ್ಷ ರೂಪಾಯಿ ಮಾತ್ರ. ಆದ್ರೆ ಅಷ್ಟೊತ್ತಿಗಾಗ್ಲೇ ಅಸ್ಮಿತಾ ಮೇಡಮ್ ಎಲ್ಲರನ್ನ ವಂಚನೆ ಮಾಡಿ ಆಗಿತ್ತು. ಯಾರ ವ್ಯಾಪಾರ ಬರೀ ಹನ್ನೆರಡು ಲಕ್ಷ ನಿವ್ವಳ ಲಾಭ ಆಗಿತ್ತೋ ಆಕೆ ತನ್ನ ಟ್ರೇಡಿಂಗ್ ಕೋರ್ಸ್ ಮಾರಾಟದಿಂದ ನೂರು ಕೋಟಿ ಗಳಿಸಿದ್ರು. ಇದು ಕೋರ್ಸ್ಗಳನ್ನ ಮಾರಾಟ ಮಾಡುವಂತ ಅಸ್ಮಿತಾ ಪಟೇಲ್ ಅನ್ನುವಾಕೆ ಒಂದು ಕ್ರೇಜಿ ಸ್ಟೋರಿ. ಸೆಬಿಯ ವಿವರವಾದ ವರದಿಯಲ್ಲಿ ಈ ಕಥೆ ಬಯಲಾಗಿದೆ. ಆಕೆಯ ವಂಚನೆಗೆ ತುತ್ತಾದಂತ ಹಲವರು ಇನ್ನೂ ತಾವು ಮಾಡ್ಕೊಂಡಂತಹ ಸಾಲ ತೀರ್ಸೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಆಕೆ Asmita Jitesh Patel, A P G S O ಟಿಯ ಸ್ಥಾಪಕಿ. A P G S O T ಅಂತ ಅಂದ್ರೆ Asmita Patel Global School of Trading Private Limited. ಈ ಕಂಪನಿ ನವಿ ಮುಂಬೈನಲ್ಲಿದ್ದು ಕಮೋಡಿಟಿ ಮ್ಯೂಚುವಲ್ ಫಂಡ್ಗಳು ಮತ್ತೆ ಶೇರ್ ಮಾರುಕಟ್ಟೆ ವ್ಯಾಪಾರದ ಬಗ್ಗೆ ತಜ್ಞ ಸಲಹೆ ನೀಡುತ್ತೆ. ಅವರ ವೆಬ್ಸೈಟ್ ಪ್ರಕಾರ ಅವರು ಸಾಂಪ್ರದಾಯಿಕ ಗುಜರಾತಿ ಕುಟುಂಬದಿಂದ ಬಂದವರು ಮತ್ತೆ ಹದಿನೇಳು ವರ್ಷಗಳಿಗೂ ಹೆಚ್ಚು ಸ್ಟಾಕ್ ಮಾರ್ಕೆಟ್ ಅನುಭವ ಮತ್ತೆ ಹತ್ತು ವರ್ಷಗಳಿಗೂ ಹೆಚ್ಚು ಬೋಧನಾ ಅನುಭವವನ್ನು ಹೊಂದಿದ್ದಾರೆ. ಅವ್ರ ವೆಬ್ಸೈಟ್ನಲ್ಲಿ ನೀವು ಅನೇಕ ಸೆಲೆಬ್ರಿಟಿಗಳ ಫೋಟೋಗಳನ್ನ ಕಾಣಬಹುದು. ಅಲ್ಲಿ ಆಕೆ ತನ್ನನ್ನ ತಾನೇ ಸ್ಟಾಕ್ ಮಾರುಕಟ್ಟೆಯ she wolf ಅಂತ ಕರೆದುಕೊಂಡಿರೋದಿದೆ. ಅಷ್ಟೇ ಅಲ್ಲ, ಟೈಮ್ಸ್ ಲೀಡಿಂಗ್ ಐಕಾನ್ ಎರಡ್ ಸಾವಿರದ ಇಪ್ಪತ್ತೊಂದರ ಟಾಪ್ ಮಹಿಳಾ ವ್ಯಾಪಾರಿ ಅಂತ ಹಲವು ಪ್ರಶಸ್ತಿಗಳನ್ನ ಕೂಡ ಗೆದ್ದಿದ್ದಾರೆ. ಆಕೆಗೆ ಐದು ಲಕ್ಷಕ್ಕೂ ಅಧಿಕ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ, ಮೂರ್ ಲಕ್ಷದಷ್ಟು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ಗಳಿದ್ದಾರೆ, ಫೇಸ್ಬುಕ್ ಅಲ್ಲಿ ಎಪ್ಪತ್ತೆರಡು ಸಾವಿರ ಫಾಲೋವರ್ಸ್ ಇದ್ದಾರೆ. ಆಕೆ ಈ ಘೋರ ವಂಚನೆ ಬೆಳಕಿಗೆ ಬಂದಿದ್ದು ನಲವತ್ತೆರಡು ಜನರು ಸೆಬಿಗೆ ದೂರು ಕೊಟ್ಟಾಗ. ಅವರೆಲ್ಲರೂ ದೂರು ಕೊಟ್ಟಿದ್ದು ಒಬ್ಬ ವ್ಯಕ್ತಿಯ ವಿರುದ್ಧ ಆಗಿತ್ತು ಮತ್ತು ಆಕೆನೆ ಅಸ್ಮಿತಾ ಪಟೇಲ್. ಸೆಬಿ ತನಿಖೆಯನ್ನು ಆರಂಭ ಮಾಡಿದಾಗ ಅಸ್ಮಿತಾ ಪಟೇಲ್ ಅವರ ಅದ್ಭುತ ವ್ಯವಹಾರ ತಂತ್ರದ ಬಗ್ಗೆ ತಿಳಿದು ಬಂತು. ಹಾಗಾದ್ರೆ ಈ ತಂತ್ರ ಏನು? ಮೊದಲನೇದಾಗಿ ಆಕೆ Asmita Patel Global School of Trade ಹೆಸರಿನಲ್ಲಿ ಕೋರ್ಸ್ಗಳನ್ನ ನೀಡ್ತಾ ಇದ್ರು. ಬರೀ ಮೂರು ದಿನಗಳ ಸಣ್ಣ ಕೋರ್ಸ್ ಅನ್ನೋದೊಂದು ಆಕರ್ಷಣೆ ಇತ್ತು. ಅದಕ್ಕೆ ಸೈನ್ ಅಪ್ ಮಾಡಿ ಅಂತ ಹೇಳ್ತಾ ಇದ್ರು. ಈ ಕೋರ್ಸ್ನಲ್ಲಿ ಮೂರು ದಿನಗಳ ಕಾರ್ಯಾಗಾರ ಇತ್ತು. ಆದ್ರೆ ಅದರ ಕಾರಣ ಏನು ಅನ್ನುವಂಥ ಒಂದು ಯಾವುದೇ ಮಾಹಿತಿ ಇಲ್ಲ. ಅದರ ವೆಚ್ಚ ಏಳ್ ಸಾವಿರ ರೂಪಾಯಿ ಇತ್ತು. ಏಳ್ ಸಾವಿರ ರೂಪಾಯಿಗಳ ಕೋರ್ಸ್ ನೂರು ಕೋಟಿ ರೂಪಾಯಿಗಳನ್ನ ಹೇಗೆ ಗಳಿಸಬಹುದು? ಆದ್ರೆ ಇಲ್ಲಿ ಮುಖ್ಯವಾದಂತಹ ಮತ್ತೊಂದು course masters in price action training ಅನ್ನುವಂತಹ ಏಳು ತಿಂಗಳ ಕೋರ್ಸ್ ಇತ್ತು. ಅದ್ರ ಮೊತ್ತ ಎಂಟು ಲಕ್ಷ ಇಪ್ಪತ್ತಾರು ಸಾವಿರ ರೂಪಾಯಿ. ಅಸ್ಮಿತಾ ಪಟೇಲ್ ಅವರ ಈ ಕೋರ್ಸ್ಗೆ ಸಾವಿರಾರು ಜನರು ಸೇರ್ತಾರೆ. ಆಕೆ ಹೇಳಿದ ಪ್ರಕಾರ ಹದಿನೈದು ದೇಶಗಳ ನೂರ ಹತ್ತು ನಗರಗಳಲ್ಲಿ ಒಂದ್ ಲಕ್ಷಕ್ಕೂ ಹೆಚ್ಚು ಹೂಡಿಕೆದಾರರು ಆಕೆಯ ಕೋರ್ಸ್ಗಳನ್ನ ಖರೀದಿ ಮಾಡಿದ್ದಾರೆ. ಅದು ಏಳು ತಿಂಗಳ ಶೇರ್ ಮಾರುಕಟ್ಟೆ ಕೋರ್ಸ್. ಆದ್ರೆ ಆ ಕೋರ್ಸ್ಗಾಗಿ ಯಾರಾದ್ರೂ ಎಂಟು ಲಕ್ಷ ಯಾಕೆ ಖರ್ಚು ಮಾಡ್ತಾರೆ? ಉತ್ತರ ಕಂಡುಹಿಡಿಯೋದು ಅಷ್ಟು ಕಷ್ಟ ಏನಲ್ಲ. ಕೆಲವೇ ವಾರಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ತಾವು ಕೋಟ್ಯಾಧಿಪತಿ ಆಗಬಹುದು ಅನ್ನುವಂಥ ದುರಾಸೆನೇ ಅದಕ್ಕೆ ಕಾರಣ. ಅಸ್ಮಿತಾ ಉತ್ತಮ ಮಾರ್ಕೆಟಿಂಗ್ ಅನ್ನ ಬಳಸಿದ್ರು. ಆಕೆ ತಮ್ಮ ವಿದ್ಯಾರ್ಥಿಗಳಿಗೆ ಇದು ಅಲ್ಪಾವಧಿಯಲ್ಲಿ ಆಗುವಂಥದ್ದು, ಈ ಅಲ್ಪಾವಧಿಯಲ್ಲಿ ನೀವೆಷ್ಟು ಗಳಿಸಬಹುದು, ತನ್ನ ಕೋರ್ಸ್ನಲ್ಲಿ ನಾಲ್ಕಲ್ಲ ಆರಲ್ಲ ಮುನ್ನೂರು ಪರ್ಸೆಂಟ್ ಲಾಭ ಸಿಗುತ್ತೆ ಅಂತ ಹೇಳಿದ್ರು. ಈ ಎಲ್ಲಾ ವಿಷಯಗಳನ್ನ ಆಕೆ ತಮ್ಮ ಸಾಮಾಜಿಕ ಮಾಧ್ಯಮ ಹ್ಯಾಂಡಲ್ಗಳ ಮೂಲಕ ಹೇಳ್ತಾ ಇದ್ರು. ಅವರು ತಮ್ಮ ಮುಖ್ಯ ಕೋರ್ಸ್ ಅನ್ನ ಮಾರ್ಕೆಟ್ ಮಾಡಿದ್ರು ಮತ್ತೆ ಜನರಿಗೆ ಮೋಡಿ ಮಾಡ್ಬಿಟ್ರು.
ಆರು ಪರ್ಸೆಂಟ್ ರಿಸ್ಕ್ ಇದೆ, ಆದ್ರೆ ಇನ್ನೂರು ಪರ್ಸೆಂಟ್ ಲಾಭ ನಿಮ್ಮ ಕೈಲಿರುತ್ತೆ. ಅಂದ್ರೆ ನಿಮಗೆ ಮೂವತ್ಮೂರು ಪಟ್ಟು ಹೆಚ್ಚು ಲಾಭ ನೀಡ್ತಾ ಇದ್ದೀನಿ ಅಂತ ಹೇಳ್ತಿದ್ರು. ಶೇರ್ ಮಾರುಕಟ್ಟೆ ಕುಸಿಯೋದ್ರ ಬಗ್ಗೆ ವಿದ್ಯಾರ್ಥಿಯೊಬ್ಬರು ಅನುಮಾನ ವ್ಯಕ್ತಪಡಿಸಿದಾಗ ಅದು ಅಪ್ರಸ್ತುತ, ಅದು ಕುಸಿದ್ರು ನೀವು ಭಾರಿ ಲಾಭ ಗಳಿಸ್ತೀರಿ ಅಂತ ಹೇಳಿದ್ರು ಅಸ್ಮಿತಾ. ಆಕೆಯ ಅಂಥ ಮಾತಿನಿಂದಾಗಿನೇ ಏಳು ಸಾವಿರ ರೂಪಾಯಿಗಳ ಕೋರ್ಸ್ ಖರೀದಿಸಿದಂಥ ಜನ ಎಂಟು ಲಕ್ಷ ರೂಪಾಯಿಗಳ ಕೋರ್ಸನ್ನ ಖರೀದಿ ಮಾಡೋದಕ್ಕೆ ಒಪ್ಕೊಂಡ್ರು. ಹಾಗೆ ಆ ಎಂಟು ಲಕ್ಷದ ಕೋರ್ಸನ್ನ ಖರೀದಿಸಿದವರಿಗೆ ಪ್ರೋತ್ಸಾಹಕರವಾಗಿ ಮೊದಲಿನ ಏಳು ಸಾವಿರ ರೂಪಾಯಿ ಕೋರ್ಸ್ನ ಹಣವನ್ನ ಮರಳಿಸೋದಾಗಿಯೂ ಕೂಡ ಆಕೆ ಹೇಳಿದ್ರು. ಜನರು ಸಹ ಒಪ್ಕೊಂಡ್ರು. ಅದಕ್ಕೆ ಸೆಬಿಗೆ ದೂರು ಸಲ್ಲಿಸಿದ ನಲವತ್ತೆರಡು ಜನರಲ್ಲಿ ಮೂವತ್ತೆಂಟು ಜನ ಎರಡನೇ ಕೋರ್ಸ್ಗೆ ಮೊದಲು ಮೊದಲ ಕೋರ್ಸನ್ನ ಖರೀದಿ ಮಾಡಿದವರಾಗಿದ್ರು. ಅಷ್ಟಕ್ಕೂ ಈ ಎರಡನೇ ಕೋರ್ಸ್ ಶೈಕ್ಷಣಿಕ ಕೋರ್ಸ್ ಅಲ್ಲ, ಬದಲಿಗೆ ಅದರಲ್ಲಿ ಏನ್ ಮಾರಾಟ ಮಾಡಬೇಕು ಮತ್ತೆ ಏನ್ ಖರೀದಿ ಮಾಡಬೇಕು ಅಂತ ಹೇಳಲಾಗತ್ತೆ. ಈ ಕೋರ್ಸ್ನಲ್ಲಿ ಸ್ಟಾಕ್ ಟ್ರೇಡಿಂಗ್ ಹೇಗೆ ಮಾಡಬೇಕು ಅಂತ ಕಲಿಸಲಾಗೋದಿಲ್ಲ, ಬದಲಿಗೆ ಆಂತರಿಕ ಮಾಹಿತಿಯನ್ನ ನೀಡಲಾಗುತ್ತೆ. ಅಂದ್ರೆ ಈ ಸ್ಟಾಕ್ ಅನ್ನ ಈ ಸಮಯದಲ್ಲಿ ಈ ಬೆಲೆ ಖರೀದಿಸಿ ಈ ಬೆಲೆಗೆ ಮಾರಾಟ ಮಾಡಬೇಕು ಅನ್ನೋದು. ಆದ್ರೆ ಈ ರೀತಿ ಹೇಳೋದಕ್ಕೆ ಕಾನೂನುಬದ್ಧವಾಗಿ ಅವಕಾಶ ಇಲ್ಲ. ಅಸ್ಮಿತಾ ಸೆಬಿ ಜೊತೆ ನೋಂದಾಯಿತರಲ್ಲ, ಅವ್ರು ಸಲಹೆಗಾರರಲ್ಲ, ಹಾಗಾಗಿ ಅವ್ರು ಇತರರಿಗೆ ವ್ಯಾಪಾರ ಸಲಹೆ ನೀಡೋದಕ್ಕೆ ಸಾಧ್ಯ ಇಲ್ಲ, ಅದು ಕಾನೂನು ಬಾಹಿರ. ಆದ್ರೆ ಅಸ್ಮಿತಾ ಅಲ್ಲಿಗೆ ನಿಲ್ಲಿಲ್ಲ. ಅವ್ರ ಶಿಫಾರಸನ್ನ ನೀಡಿದ್ದು ಮಾತ್ರ ಅಲ್ಲದೆ ಎಲ್ಲರೂ ಶೇರ್ ಖಾನ್ ಬ್ರೋಕರೇಜ್ ನಲ್ಲಿ ತಮ್ಮ ಖಾತೆಯನ್ನ ತೆರಿಬೇಕು ಅಂತ ಹೇಳಿದ್ರು. ಎಲ್ಲರೂ ತಮ್ಮೊಂದಿಗೆ ಡಿಮ್ಯಾಟ್ ಖಾತೆಯನ್ನ ತೆರೆಯುವಂತೆ ಅಸ್ಮಿತಾ ಒತ್ತಾಯ ಮಾಡಿದ್ರು. ಅಸ್ಮಿತಾ ಈ ಬ್ರೋಕರೇಜ್ನ ಅಧಿಕೃತ ಏಜೆಂಟ್ ಅಂತ ತಿಳಿದು ಬಂದಿದೆ. ಮತ್ತು ಅವ್ರು ಯಾವುದೇ ವಿದ್ಯಾರ್ಥಿಗಳು ಡಿಮ್ಯಾಟ್ ಖಾತೆಯನ್ನ ತೆರೆದಾಗ್ಲೆಲ್ಲ ಅಸ್ಮಿತಾಗೆ ಈ ಬ್ರೋಕರೇಜ್ನಲ್ಲಿ ಕಮಿಷನ್ ಸಿಗ್ತಾ ಇತ್ತು. ಅವರು ಕೋರ್ಸ್ ಶುಲ್ಕದಿಂದ ಮಾತ್ರ ಅಲ್ಲ, ಕಮಿಷನ್ ಮೂಲಕ ಕೂಡ ಹಣ ಪಡಿತಾ ಇದ್ರು. ಅಸ್ಮಿತಾ ಜನರು ತಮ್ಮ ಡಿಮ್ಯಾಟ್ ಖಾತೆಯಲ್ಲಿ ಕನಿಷ್ಠ ಐದು ಲಕ್ಷ ರೂಪಾಯಿಗಳನ್ನ ಇಟ್ಕೊಳ್ಬೇಕು ಅಂತ ಮನವೊಲಿಸಿದ್ರು. ಅವರ ಮಾರ್ಕೆಟಿಂಗ್ ಎಷ್ಟು ಪ್ರಬಲವಾಗಿತ್ತು ಅಂತ ಅಂದ್ರೆ ಗೃಹಿಣಿಯರು ಸಹ ತಮ್ಮ ಕೋರ್ಸ್ ಮೂಲಕ ಸಾಕಷ್ಟು ಹಣ ಗಳಿಸಿದ್ದಾರೆ ಅಂತ ಅವ್ರು ಹೇಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬ್ಬ ಗೃಹಿಣಿ ತನ್ನೊಂದಿಗೆ ಬಂದಿದ್ರು. ಅವರು ಕೇವಲ ಹತ್ತು ಲಕ್ಷ ರೂಪಾಯಿಗಳ ಮೂಲಕ ಕೇವಲ ಎರಡು ವರ್ಷಗಳ ನಂತರ ಎರಡು ಪಾಯಿಂಟ್ ಐದರಿಂದ ಮೂರು ಕೋಟಿ ಗಳಿಸಿದ್ರು ಅಂತ ಹೇಳಿದ್ರು. ಟ್ರೇಡಿಂಗ್ ಮಾಡುವಂತ ಅನೇಕ ಗೃಹಿಣಿಯರು ತನ್ನ ಜೊತೆಗಿದ್ದಾರೆ ಅಂತ ಕೂಡ ಆಕೆ ಹೇಳಿದ್ರು. ಗುಜರಾತ್ನ ಗೃಹಿಣಿಯು ಅಸ್ಮಿತಾ ಮೋಡಿಗೊಳಗಾಗಿ ಮೋಸ ಹೋಗಿದ್ದಿದೆ. ಕೆಲಸ ಅಥವಾ ವ್ಯವಹಾರವನ್ನ ಬಿಟ್ಬಿಡಿ, ಟ್ರೇಡಿಂಗ್ ಶುರು ಮಾಡಿ ಅಂತ ಎಲ್ರಿಗೂ ಆಕೆ ಹೇಳ್ತಾ ಇದ್ರು. ಮಾರುಕಟ್ಟೆ ಇವತ್ತೇ ನಿಮಗೆ ಹಣ ನೀಡುತ್ತೆ, ಆದ್ರೆ ರೆಸ್ಟೋರೆಂಟ್ ವ್ಯವಹಾರ ಹಣ ನೀಡೋದಕ್ಕೆ ಎಷ್ಟೆಲ್ಲ ಸಮಯ ಹಿಡಿಯುತ್ತೆ. ಆದ್ರಿಂದ ರೆಸ್ಟೋರೆಂಟ್ ಅನ್ನ ಮುಚ್ಚಿ ಮತ್ತೆ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಅಂತ ಹೇಳ್ತಿದ್ರು. ಮಾರುಕಟ್ಟೆಯಲ್ಲಿ ಹಣ ಮುಳುಗೋದಿಲ್ಲ, ಅದು ಜನರ ತಪ್ಪಿನಿಂದಾಗಿ ಆಗ್ತದೆ ಹೊರತು ಮಾರುಕಟ್ಟೆಯ ತಪ್ಪಿನಿಂದ ಅಲ್ಲ ಅಂತ ಹೇಳ್ತಾ ಇದ್ರು. ಆಕೆಯ ಮಾತಿಗೆ ಮರುಳಾಗಿ ಇಂಜಿನಿಯರ್ ಕೆಲಸ ಬಿಟ್ಟು ಆಕೆಯ ಕೋರ್ಸ್ಗೆ ಸೇರಿದವರಿದ್ದಾರೆ. ನಿಮ್ಮಲ್ಲಿ ಎಷ್ಟು ಜನರು ನಿಮ್ಮ ಕೆಲಸ ಬಿಟ್ಟು ಫುಲ್ ಟೈಮ್ ಟ್ರೇಡಿಂಗ್ ಮಾಡೋದಕ್ಕೆ ಬಯಸ್ತೀರಿ ಅಂತ ಆಕೆ ಕೇಳ್ತಾ ಇದ್ರು. ಹೂಡಿಕೆ ಮಾಡೋದಕ್ಕೆ ಹಣ ಇಲ್ಲದೆ ಇದ್ರೆ ಸಾಲ ತೆಗೆದುಕೊಳ್ಳಿ ಅಂತ ಉತ್ತೇಜಿಸ್ತಾ ಇದ್ರು. ಅನೇಕರು ಆಕೆಯ ಕೋರ್ಸ್ ಅನ್ನ ತೆಗೆದುಕೊಳ್ಳೋದಕ್ಕೂ ಕೂಡ ಆಕೆಯ ಸಲಹೆ ಅಂತಾನೆ ಲಕ್ಷಗಟ್ಟಲೆ ರೂಪಾಯಿ ಪರ್ಸನಲ್ ಲೋನ್ ಅನ್ನ ತೆಗೆದುಕೊಂಡಿದ್ರು. ಅಸ್ಮಿತಾಗೆ ಒಂದೇ ಒಂದು ಉದ್ದೇಶ ಇತ್ತು, ಜನರ ಎಲ್ಲ ಹಣವನ್ನ ತಾನು ಕಮಿಷನ್ ಪಡಿತಾ ಇರುವಂತ ಬ್ರೋಕರೇಜ್ಗೆ ಹೋಗ್ಬೇಕು. ಆದ್ರೆ ಈ ಎಲ್ಲಾ ತಂತ್ರವನ್ನ ಹೂಡೋದಿಕ್ಕೆ ಆಕೆ ತನ್ನ ಇಮೇಜ್ ಅನ್ನ ಬಳಸಿದ್ರು. ಆಕೆ ಮಾತನಾಡುವಂತ ರೀತಿಗೇನೆ ಜನ ಮರಳಾಗ್ತಾ ಇದ್ರು. ಇಲ್ಲಿ ಮುಖ್ಯ ವಿಷಯ ಏನು ಅಂತ ಅಂದ್ರೆ ಅಸ್ಮಿತಾ ಅವರ ವ್ಯಕ್ತಿತ್ವ.
ಅವರು ತಾಜ್ ಮಹಲನ್ನ ಬೇಕಾದ್ರೂ ಯಾರಿಗಾದ್ರೂ ಮಾರಾಟ ಮಾಡಬಲ್ಲವರಂತೆ ಮಾತಾಡ್ತಾ ಇದ್ರು. ಕೊನೆಯ ಕ್ಷಣದವರೆಗೂ ಕೋರ್ಸ್ ತೆಗೆದುಕೊಳ್ಬೇಕೆ ಅಥವಾ ಬೇಡವೆ ಅಂತ ಯೋಚನೆ ಮಾಡ್ತಿದ್ದವ್ರು ಕೂಡ ಆಕೆಯ ಮಾತಿಗೆ ಮರಳಾಗ್ಬಿಡ್ತಾ ಇದ್ರು. ಸ್ಕ್ಯಾಮ್ ಮಾಡುವವರು ಉತ್ತಮ ಮಾತುಗಾರರು ಆಗಿರ್ತಾರೆ. ಅಸ್ಮಿತಾ ಅಂತ ಮೋಡಿ ಮಾಡಬಲ್ಲಂಥ ಮಾತುಗಾರಿಕೆ ಉಳ್ಳವರು ಅನ್ನೋದನ್ನ ಅವರಿಂದ ಮೋಸ ಹೋದವರೆಲ್ಲರೂ ಒಪ್ಕೊಳ್ತಾರೆ. ಅಸ್ಮಿತಾ ಟೀಮ್ನಲ್ಲಿ ಕೂಡ ಬರೀ ಹುಡುಗಿಯರೇ ಇರ್ತಾ ಇದ್ರು. ಕಪಿಲ್ ದೇವ್ ಅಸ್ಮಿತಾ ಪಟೇಲ್ ಅವರೊಂದಿಗೆ ಕುಳಿತಿರುವಂತ ಒಂದು ಫೋಟೋ ಇದೆ. ಕಪಿಲ್ ದೇವ್ ಮಾತ್ರ ಅಲ್ಲ, ಅನುಪಮ್ ಖೇರ್ ಮತ್ತೆ ಗೀತ ರಚನೆಕಾರ ಮನೋಜ್ ಮುಂತಶೀರ್ ಎಲ್ಲರೂ ಬಂದಿದ್ದಾರೆ. ಎಷ್ಟೋ ಜನರು ಸೆಲೆಬ್ರಿಟಿಗಳೊಂದಿಗಿನ ಅಸ್ಮಿತಾ ಅವ್ರ ಫೋಟೋಗಳನ್ನ ನೋಡಿನೇ ಆ ಒಂದು ಕೋರ್ಸ್ ಅನ್ನ ತೆಗೆದುಕೊಂಡಿದ್ರು. ಆಕೆಯ ಈ ಹಗರಣ ಬಯಲಾದ ಬಳಿಕ ಅವರು ಇದನ್ನ ಹೇಳ್ಕೊಂಡಿದ್ದಾರೆ. ಮನಿ ಕಂಟ್ರೋಲ್ ಅಂತವುಗಳಲ್ಲಿಯೂ ಕೂಡ ಅಸ್ಮಿತಾ ಬಗ್ಗೆ ಬರಹಗಳು ಪ್ರಕಟ ಆಗಿದ್ವು. ಈ ಹಗರಣ ಬಯಲಾದ ಬಳಿಕ ಆಕೆಯ ವಿರುದ್ಧ ಬರೆದಂತಹ ಅದೇ ಮನಿ ಕಂಟ್ರೋಲ್ ಈ ಮೊದಲು ಆಕೆಯ ಬಗ್ಗೆ ಹಾಡಿ ಹೊಗಳಿ ಬರೆದಿತ್ತು. ಎಕನಾಮಿಕ್ ಟೈಮ್ಸ್ ಅಸ್ಮಿತಾ ಪಟೇಲ್ ಅವರನ್ನ ತನ್ನ ಇವೆಂಟ್ಗಳಿಗೆ ಆಹ್ವಾನಿಸಿತ್ತು. Most influential stock market expert ಪ್ರಶಸ್ತಿಯನ್ನ ಸಹ ಅಸ್ಮಿತಾ ಪಡೆದಿದ್ರು. ಮಾರ್ಕೆಟಿಂಗ್ ಕಲಿಯೋದಿಕ್ಕೆ ಬಯಸಿದ್ರೆ ಅಸ್ಮಿತಾ ಪಟೇಲ್ ಅವರಿಂದ ಕಲಿಬೇಕು ಅನ್ನೋ ಹಾಗಿತ್ತು. ಇಟ್ಟಿಗೆಗಳನ್ನ ತಯಾರಿಸುವಂತಹ ಚಿಮಣಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾ ದಿನಕ್ಕೆ ಐವತ್ತು ರೂಪಾಯಿ ಗಳಿಸ್ತಾ ಇದ್ದಂಥ ಬಡ ಯುವಕನೊಬ್ಬ ಅಸ್ಮಿತಾ ಪಟೇಲ್ ಅವರನ್ನ ಭೇಟಿಯಾದ ಬಳಿಕ ಶ್ರೀಮಂತನಾಗಿರುವಂತಹ ಒಂದು ಕಥೆ ಕೂಡ ಇದೆ. ಆದ್ರೆ ಎಲ್ಲರ ಸ್ಥಿತಿನೂ ಹೀಗಿಲ್ಲ. ಅವರು ಬರೀ ನಷ್ಟವನ್ನ ಕಂಡಿದ್ರು. ಅದರಿಂದ ಹೊರಬರೋದಕ್ಕೆ ಮತ್ತಷ್ಟು ಹಣವನ್ನ ಹಾಕಿದ್ರು, ಹಾಕ್ತಾನೆ ಇದ್ರು ಮತ್ತೆ ಕಳೆದುಕೊಳ್ತಾನೆ ಇದ್ರು. ಮೊದಲು ಹಾಕಿದನ್ನ ಕಳೆದುಕೊಂಡಾಗ ತಮ್ಮ ಪಿ ಎಫ್ ಅನ್ನ ಹಿಂತೆಗೆದುಕೊಂಡ್ರು, ಮತ್ತೆ ಹೂಡಿಕೆ ಮಾಡಿದ್ರು, ನಂತರ ಸಾಲ ಪಡೆದ್ರು. ಈ ರೀತಿ ನಷ್ಟ ಹೆಚ್ಚಾಗ್ತಾನೆ ಇತ್ತು. ಜೊತೆಗೆ ಮನಸ್ಸಲ್ಲಿ ಉದ್ವಿಗ್ನತೆ, ತುಂಬಾ ಒತ್ತಡ, ತುಂಬಾ ನಷ್ಟ, ಕುಟುಂಬದವ್ರ ಜೊತೆ ಕೂಡ ಹೇಳ್ಕೊಳ್ಳಲಿಕ್ಕಾಗದಂಥ ಒಂದು ಸಂಕಟ, ಇಂಥ ವಿಷಚಕ್ರದಲ್ಲಿ ಸಿಲುಕಿಕೊಂಡವರು ಕೂಡ ಇದ್ದಾರೆ. ಹೊಳಿತಾ ಇರೋದ್ರತ್ತ ಆಕರ್ಷಣೆ ಸಹಜ, ಆದ್ರೆ ಹೊಳೆಯೋದೆಲ್ಲ ಕೂಡ ವಜ್ರ ಆಗೋದಿಕ್ ಸಾಧ್ಯ ಇಲ್ಲ. ಕೇವಲ ಹದಿನೈದು ನಿಮಿಷ ಹಾಕಿದ್ರೆ ಸಾಕು, ಕೋಟಿ ಕೋಟಿ ಗಳಿಸ್ತೀರಿ ಅನ್ನೋಂಥವ್ರ ಮಾತನ್ನ ನಂಬ್ಕೊಂಡು ಕಳ್ಕೊಂಡವ್ರಿದ್ದಾರೆ ಅಂತ ಅಂದ್ರೆ ಅವ್ರು ಅದೆಂಥ ಮೋಡಿಗೆ ಒಳಗಾಗಿದ್ರು, ಅಥವಾ ಅವ್ರ ಬುದ್ಧಿಗೆ ಮಂಕು ಕವಿಯಂತೆ ಮಾಡಿದಂಥ ದುರಾಸೆ ಎಂಥದ್ದಾಗಿರಬಹುದು. ಅಸ್ಮಿತಾ ಪಟೇಲ್ ಕೇವಲ ಒಂದು ಉದಾಹರಣೆ. ನಮ್ಮ ದೇಶದಲ್ಲಿ ಜನರನ್ನ ಮರಳು ಮಾಡ್ತಾ ಇರುವಂತಹ ಸಾವಿರಾರು ಜನ ಇದ್ದಾರೆ ಇಂಥವ್ರು. ಇತ್ತೀಚೆಗೆ ವೈವಿಧ್ಯಮಯ ವಂಚನೆ ಪ್ರಕರಣಗಳು ಬಯಲಿಗೆ ಬರ್ತಾ ಇವೆ. ಈ ಅಸ್ಮಿತಾ ಪಟೇಲ್ ಗುಜರಾತ್ನವರು. ಅದೇ ಗುಜರಾತ್ನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಎಂತೆಂಥ ವಂಚನೆಗಳೆಲ್ಲ ಬಯಲಾದವು. ಅಲ್ಲಿಂದ ಒಬ್ಬ ನಕಲಿ I A S ಅಧಿಕಾರಿ ಇಡೀ ಆಡಳಿತಶಾಹಿಯನ್ನೇ ವಂಚಿಸ್ತಾನೆ. ಇನ್ನೊಬ್ಬ ನಕಲಿ ನ್ಯಾಯಾಧೀಶನೇ ಅಲ್ಲಿ ಸಿಗ್ತಾನೆ. ಅವ್ನು ನೋಡಿದ್ರೆ ಒಂದು ನಕಲಿ ಕೋರ್ಟನ್ನೇ ಗುಜರಾತ್ನಲ್ಲಿ ನಡೆಸ್ತಾ ಇದ್ದ ಅಂತ ಬಯಲಾಗುತ್ತೆ. ಅದೇ ಗುಜರಾತ್ನಲ್ಲಿ ಒಂದು ನಕಲಿ ಟೋಲ್ ಪ್ಲಾಜಾ ಎಷ್ಟೋ ಸಮಯದಿಂದ ಇತ್ತು ಅಂತ ವರದಿ ಆಯಿತು. ಇನ್ನೂ ಇಂತಹದ್ದು ಎಷ್ಟೋ ವಂಚನೆ ಪ್ರಕರಣಗಳು ಗುಜರಾತ್ ಹಾಗೆ ಬೇರೆ ಕಡೆಯಿಂದ ವರದಿ ಆಗ್ತಾನೆ ಇರ್ತವೆ. ಆದ್ರೂ ಸುಲಭ ಲಾಭದ ದುರಾಸೆ ಜನರನ್ನ ಮತ್ತೆ ಮತ್ತೆ ಈ ವಂಚನೆಯ ಹೊಂಡಕ್ಕೆ ಬೀಳಿಸ್ತಾನೆ ಇದೆ. ನಾವು ಮೋಸ ಹೋಗದೆ ಇದ್ರೆ ನಮ್ಮನ್ನ ಯಾರು ಕೂಡ ಮೋಸ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ನಾವು ದುರಾಸೆಗೆ ಬಿದ್ರೆ ನಮ್ಮನ್ನ ಯಾಮರಿಸುವವರು ಬೇಕಾದಷ್ಟು ಜನ ಇಲ್ಲಿ ಸಿಗ್ತಾರೆ ನಮಗೆ. ಈ ದೇಶದಲ್ಲಿ ನಿರುದ್ಯೋಗವು ಕೂಡ ಆತಂಕಕಾರಿ ಪ್ರಮಾಣದಲ್ಲಿರುವಾಗ ಹಣ ಸಂಪಾದನೆಗೆ ಜನ ಬೇರೆ ಬೇರೆ ದಾರಿ ಹುಡುಕ್ತಾನೆ ಇರ್ತಾರೆ. ಎಚ್ಚರವಾಗಿರ್ಬೇಕು ಮತ್ತು ಎಷ್ಟು ಎಚ್ಚರ ವಹಿಸಿದ್ರು ಕೂಡ ಈಗ ಕಡಿಮೆನೆ ಅನ್ನೋದನ್ನ ಮರಿಬಾರದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.